ಎಲ್ರಿಗೂ ನಮಸ್ತೆ. ನಿಮ್ಮ ಮೌಲ್ಯ ಏನು ತಿಳಿಬೇಕೆ? ಈ ಕತೆ ನೋಡಿ. ಕತೆ ಅರ್ಥ ಆಗಕ್ಕೆ ಈ ಕತೆನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಒಂದೂರಲ್ಲಿ ಒಂದು ಪುಟ್ಟ ಮನೆ, ಒಂದು ಪುಟ್ಟ ಸಂಸಾರ ಇತ್ತು. ಅಪ್ಪ, ಅಮ್ಮ, ಮಗ. ಸೊ ಮಗ ಒಂದು ಹನ್ನೆರಡು ಹದಿಮೂರು ವರ್ಷದ ಮಗ. ಈ ಮಕ್ಕಳಿಗೆ ಕ್ಯೂರಿಯಾಸಿಟಿ ಜಾಸ್ತಿ, ಕುತೂಹಲ ಜಾಸ್ತಿ ನೋಡಿ ಅಲ್ವಾ? ಒಂದಿನ ಮಗ ಏನ್ ಮಾಡ್ದ, ಅಪ್ಪನ ಹತ್ರ ಬಂದ. ಅಪ್ಪ ಅಲ್ಲೇ ಮನೆ ಮುಂದೆ ಕೆಲಸ ಮಾಡ್ತಾ ಇದ್ದ. ಆ ಅವನೊಬ್ಬ ಅಕ್ಕಸಾಲಿಗ. ಸೊ ಏನೋ ಒಂದೊಂದು ಕೆಲಸ ಮಾಡ್ತಾ ಕೂತಿದ್ದ. ಮಗ ಬಂದ, ಬಂದ್ಬಿಟ್ಟು ಅಪ್ಪನ್ ಕೇಳ್ದ, ಅಪ್ಪ ನನ್ ಬೆಲೆ ಏನು ಅಂತ ಕೇಳ್ದ. ಆವಾಗ ಅಪ್ಪ ಅವನ್ ಮುಖ ನೋಡ್ಬಿಟ್ಟು ಸ್ಮೈಲ್ ಮಾಡ್ದ. ಮಾಡಿ ಒಂದು ಮುಗುಳ್ನಗೆ ಕೊಟ್ಟು ಒಂದು ಅವನ ಹತ್ರ ಇದ್ದದೊಂದು ಕಲ್ ತಗೊಂಡ, ಒಂದು ಚಿಕ್ಕ ಕಲ್ಲು ತಗೊಂಡ್ಬಿಟ್ಟು ಆ ಮಗು ಕೈಯಲ್ಲಿ ಕೊಟ್ಟ. ಕೊಟ್ಬಿಟ್ಟು ಹೇಳ್ದ, ಮಗ್ನೆ ಇದು ಕೈಯಲ್ಲಿ ಕೊಟ್ಟಿದ್ದೀನಲ್ಲ, ಇದನ್ ತಗೊಂಡ್ ಹೋಗು ಈ ಕಲ್ಲನ್ನ. ಇಲ್ಲಿ ಪಕ್ಕದ ಬೀದಿಯಲ್ಲಿ ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಹೋಗು ಪೇಟೆಗೆ ಹೋಗಿ ಯಾವ್ದಾದ್ರು ಒಂದು ಚಿಕ್ಕ ಅಂಗಡಿನ ಹೋಗಿ ನೋಡು, ಅಲ್ಲಿ ಯಾರಾದ್ರೂ ಸಿಕ್ಕಾಗ ಅವ್ರಿಗೆ ಈ ಕಲ್ಲನ್ನ ತೋರ್ಸು. ರೂಲ್ ಏನು ಅಂದ್ರೆ ಏನು ಮಾತಾಡ್ಕೂಡ್ದು, ಅದ್ ತೋರ್ಸು ಕಲ್ಲನ್ನ, ಅವ್ರು ಏನೇ ಕೇಳಿದ್ರು ನಿನ್ನ ಎರಡು ಬೆರಳನ್ನ ಎತ್ತಿ ಹಿಡಿ ಅಂತ ಅಷ್ಟೇ, ನೀನೇನು ಮಾತಾಡ್ಕೂಡ್ದು ಅಂತ ಹೇಳಿರ್ತಾನೆ ಅಪ್ಪ. ಸರಿ ಅಂತ ಮಗ ಆ ಅಪ್ಪ ಹೇಳ್ದಂತೆ ಕೇಳಿ ಆ ಕರೆಕ್ಟ್ ಆಗಿ ಅವನು ಹೋಗ್ತಾನೆ. ಆ ಕಲ್ಲನ್ನ ತಗೊಂಡು ಪಕ್ಕದ ಬೀದಿಯಲ್ಲಿರೋ ಪೇಟೆಗೆ ಹೋಗ್ತಾನೆ. ಹೋಗ್ಬಿಟ್ಟು ಅಲ್ಲಿ ಒಂದು ಒಂದು ರೌಂಡ್ ಹೊಡಿತಾನೆ. ಒಂದು ಚಿಕ್ಕ ಯಾವ್ದೋ ಒಂದು ವ್ಯಾಪಾರದ ಒಂದು ಅಂಗಡಿ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ಅವನು ಇವನ್ ಕೇಳ್ತಾನೆ, ಏನಪ್ಪ ಆಗ್ಬೇಕಿತ್ತು ಅಂತ. ಅವಾಗ ಇವನು ಅದ್ ತೋರ್ಸ್ತಾನೆ ಕಲ್ನ. ತೋರ್ಸದ್ಮೇಲೆ ಅವ್ನ್ ಕೇಳ್ತಾನೆ, ಸರಿ ಎಷ್ಟು ಕೊಡ್ತೀಯಾ ಇದನ್ನ ಅಂತ ಅಂಗಡಿಯವನು. ಅವಾಗ ಅವ್ರ ಅಪ್ಪ ಹೇಳಿರೋ ತರಾನೇ ಎರಡ್ ಬೆರಳನ್ನ ತೋರ್ಸ್ತಾನೆ. ಅವಾಗ ಅಂಗಡಿಯವನು ಹೇಳ್ತಾನೆ, ಸರಿ ನಾನು ನಿನ್ಗೊಂದು ಇನ್ನೂರು ರೂಪಾಯಿ ಕೊಡ್ತೀನಿ, ನಂಗ್ ಕೊಟ್ಬಿಡ್ತೀಯಾ ಈ ಕಲ್ನ ಅಂತ ಕೇಳ್ತಾನೆ. ಆ ಮಗು ಓಡಿ ಓಡಿ ಬರುತ್ತೆ ಮನೆಗೆ. ಬಂದ್ಬಿಟ್ಟು ಅವ್ರ ಅಪ್ಪನ ಹತ್ರ ಬರ್ತಾನೆ. ಬಂದು, ಅಪ್ಪ ಅಲ್ಲಿ ಪೇಟೆಯಲ್ಲಿ ಅವನು ಒಂದ್ ಅಂಗಡಿಗೆ ಹೋಗಿದ್ದೆ, ಅವನು ಎರಡ್ ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳ್ದ ಇದಕ್ಕೆ ಅಂತ ಹೇಳ್ತಾನೆ. ಆವಾಗ ಅವರಪ್ಪ ಹೇಳ್ತಾನೆ, ಸರಿ ಮಗ್ನೆ, ಇವಾಗ ನೀನು ಆ ಮುಂದ್ಗಡೆ ಬೀದಿಯಲ್ಲಿ ಒಂದು ಮ್ಯೂಸಿಯಂ ಇದೆ ನೋಡು, ಅಲ್ಲಿ ಹೋಗು, ಅಲ್ಲಿ ಹೋಗ್ಬಿಟ್ಟು ಒಳಗಡೆ ಹೋಗು, ಸ್ವಲ್ಪ ಅಲ್ಲಿ ಯಾರಾದ್ರೂ ಅದು ಪ್ರಧಾನ ಒಂದು ಕೆಲಸ ಮಾಡೋರು ಮ್ಯಾನೇಜರ್ ಯಾರಾದ್ರೂ ಸಿಕ್ಕರೆ ಅಲ್ಲಿನೂ ಸೇಮ್ ತೋರ್ಸು ಕಲ್ನ, ಏನು ಮಾತಾಡ್ಕೂಡ್ದು, ನಿನ್ನ ಎರಡು ಬೆರಳು ತೋರ್ಸ್ಬೇಕು ಅಂತ ಹೇಳ್ತಾನೆ. ಸರಿಯಪ್ಪ ಅಂತ ಆ ಮಗ ಈ ಸರಿ ಮ್ಯೂಸಿಯಂಗೆ ಹೋಗ್ತಾನೆ. ಸೊ ಮ್ಯೂಸಿಯಂಗೆ ಹೋದ, ಅಲ್ಲಿ ಎಲ್ಲ ಒಂದು ಮತ್ತೆ ಸೇಮ್ ಒಂದು ಎಲ್ಲ ರೌಂಡ್ ತಗೊಂಡ. ಅವನು ಓಡಾಡೋಷ್ಟ್ರಲ್ಲಿ ಅಲ್ಲಿ ಒಬ್ರು ಆ ಒಂದು ಮಿಡ್ಲ್ ಏಜ್ಡ್ ಒಂದು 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 ಹೆಂಗ್ಸ್ ಬಂದ್ರು. ಅವರು ಆ ಮ್ಯೂಸಿಯಂ ಮ್ಯಾನೇಜರು. ಸೊ ಆ ಯಮ್ಮ ಬಂದ್ಬಿಟ್ಟು, ಏನ್ ಬೇಕಾಗಿತ್ತು ಕಂದ ನಿಮ್ಗೆ ಅಂತ ಕೇಳಿದ್ರು.
ಏನ್ ನೋಡ್ತಾ ಇದ್ದೀರಾ, ಏನ್ ಬೇಕಿತ್ತು ಅಂತ. ಅವಾಗ ಕೈಯಲ್ಲಿರೋ ಕಲ್ಲನ್ನ ತೋರ್ಸ್ತು. ಅವಾಗ ಅವರು ಅದನ್ನ ನೋಡ್ಬಿಟ್ಟು, ಓ ಇದು ಎಷ್ಟು ಚೆನ್ನಾಗಿದೆ, ಸರಿನಪ್ಪ ಇದು ಎಷ್ಟು ಕೊಡ್ತೀಯ ರಜಾ ನಂಗೆ ಅಂತ ಕೇಳಿದ್ರು ಅವರು. ಆವಾಗ ಆ ಮಗು ಅವರಪ್ಪ ಹೇಳಿದ ತರಾನೇ ಎರಡು ಬೆರಳನ್ನ ತೋರ್ಸ್ದ. ಆವಾಗ ಅವರು ನಮ್ ಮ್ಯೂಸಿಯಂ ಅಲ್ಲಿ ಇಡಕ್ಕೆ ಇದೊಂದು ಅಸೆಟ್ ಆಗುತ್ತೆ, ಒಂದ್ ಇಪ್ಪತ್ ಸಾವಿರ ಕೊಡ್ತೀನಿ, ಕೊಡ್ತೀಯಾ ಅಂತ ಕೇಳಿದ್ರು. ಅವನ್ಗ ಆಶ್ಚರ್ಯ ಆಯ್ತು. ಓಡ್ಕೊಂಡ್ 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 ಬಂದ ಮನೆಗೆ. ಬಂದ್ಬಿಟ್ಟು ಅವ್ರ ಅಪ್ಪನ ಹತ್ರ ಬಂದ್ ಹೇಳ್ದ, ಅಪ್ಪ ಮ್ಯೂಸಿಯಂಗೆ ಹೋಗಿದ್ದೆ, ಅಲ್ಲಿ ಒಬ್ರು ಹೆಂಗಸು ಮ್ಯಾನೇಜರು ಬಂದ್ಬಿಟ್ಟು ಅವರು ಇಪ್ಪತ್ ಸಾವಿರ ಕೊಡ್ತೀನಿ ಅಂದ್ರು ಇದಕ್ಕೆ ಅಂತ ಹೇಳ್ದ. ಇವಾಗ ಅವರಪ್ಪ ಹೇಳ್ದ, ಸರಿ ಈಗ ಒಂದ್ ಕೆಲ್ಸ ಮಾಡು, ಇಲ್ಲಿ ಹಿಂದಿನ ಬೀದಿಯಲ್ಲಿ ಒಂದು ಜ್ಯುವೆಲ್ರಿ ಶಾಪ್ ಇದೆ ನೋಡು, ಒಂದು ಆಭರಣದ ಅಂಗಡಿ ಇದೆ ನೋಡು, ಅಲ್ಲಿ ಹೋಗು, ಹೋಗ್ಬಿಟ್ಟು ಸೇಮ್ ಅಲ್ಲಿನೂ ಹೀಗೇನೆ ನಿನ್ ಕೈಯಲ್ಲಿರೋ ಕಲ್ಲನ್ನ ತೋರ್ಸು, ಅವ್ರು ಕೇಳ್ದಾಗ ಬರೀ ನೀನ್ ಎರಡು ಬೆರಳು ತೋರ್ಸು ಅಂತ ಹೇಳ್ದ, ಏನು ಮಾತಾಡ್ಕೂಡ್ದು, ಹಾಗೆ ಬಾ ಅಂತ. ಸರಿ ಅಂತ ಆ ಮಗು ಸೇಮ್ ಅವರಪ್ಪ ಹೇಗ್ ಹೇಳಿದಾರೆ ಅದೇ ತರ ಪಾಲ್ಸಿ ಅವನು ಹೋದ. ಆ ಹಿಂದಿನ ಬೀದಿಯಲ್ಲಿರೋ ಆಭರಣದ ಅಂಗಡಿ ಹೋದ. ಅಲ್ಲಿ ಹೋಗ್ತಾನೆ, ಅಲ್ಲಿ ಎಲ್ಲ ನೋಡ್ದ, ಅಂಗಡಿ ಎಲ್ಲ ಒಂದೊಂದ್ ರೌಂಡ್ ಹೊಡ್ದ. ಹಾಗೆ ಒಂದ್ ರೌಂಡ್ ಹೋಗ್ ಬರ್ತಾ ಅಲ್ಲಿ ಒಬ್ರು ಸ್ವಲ್ಪ ವಯಸ್ಸಾದವರು, ಸೀನಿಯರ್ ಯಜಮಾನ್ ಮನುಷ್ಯ, ಆ ಅಂಗಡಿದು ಒಂದು ಓನರ್ ಅವರು, ಅವರು ಜೆಮ್ ಸ್ಟೋನ್ ಡಿಪಾರ್ಟ್ಮೆಂಟ್ ಅವರು, ಈ ಮುತ್ತು ರತ್ನ ಹರಳು ಆ ಆ ಡಿಪಾರ್ಟ್ಮೆಂಟ್ ಅವರು ಬಂದ್ಬಿಟ್ಟು ಆ ನೋಡಿದ್ರು ಈ ಮಗುನ. ಏನಪ್ಪಾ ಬೇಕಿತ್ತು ಕಂದ ನಿಂಗೆ ಅಂತ ಕೇಳಿದ್ರು. ಏನ್ ನೋಡ್ತಿದ್ದೀರಾ ಅಂತ. ಆವಾಗ ಅವನು ಏನು ಮಾತಾಡದೆ ಅದು ತೋರ್ಸ್ದ ಆ ಕಲ್ನ. ಆವಾಗ ಅವ್ರು ಹೇಳಿದ್ರು, ಓ ವಾವ್ ಅಂತ. ಅವ್ರ ಎಕ್ಸ್ಕ್ಲಮೇಷನ್ ಅಲ್ಲಿ ಅವ್ರು ಒಂದು ಆಶ್ಚರ್ಯವಾಗಿ ಆ ಕಲ್ಲನ್ನ ನೋಡ್ಬಿಟ್ಟು ಇಷ್ಟು ಖುಷಿ ಇತ್ತು ಅವ್ರ ಮುಖದ ಮೇಲೆ. ಅಂದ್ರೆ ಇದನ್ನೇ ಕಣಪ್ಪ ನಾನು ಇಷ್ಟು ವರ್ಷದಿಂದ ಹುಡುಕ್ತಾ ಇದ್ದದ್ದು, ತುಂಬಾ ಚೆನ್ನಾಗಿದೆ, ಈ ರತ್ನ ಏನಿದೆ ಅಷ್ಟು ಅಮೂಲ್ಯವಾದದ್ದು ಹರಳಿದು, ಇದನ್ನ ನೀನ್ ನನ್ಗೆ ಎಷ್ಟು ಕೊಡ್ತೀಯ ಕಂದ ಹೇಳು ಅಂತ ಹೇಳಿದ್ರು. ಆವಾಗ ಅವನು ಅವರಪ್ಪ ಹೇಳಿದ ತರನೇ ಎರಡು ಬೆರಳು ತೋರ್ಸ್ದ. ಆವಾಗ ಅವ್ರು ಹೇಳಿದ್ರು, ಆಯ್ತು ನಾನ್ ನಿನ್ಗೆ ಎರಡು ಲಕ್ಷ ಕೊಡ್ತೀನಿ, ನಂಗೆ ಈ ಹರಳನ್ನ ಕೊಡ್ತೀಯ ರಾಜಾ ಅಂತ ಕೇಳಿದ್ರು. ಆ ಹುಡ್ಗಂಗು ಗಾಬರಿ, ಎರಡು ಲಕ್ಷ ಕೇಳಿದ್ರು. ಆ ಹುಡುಗನ್ಗೆ ಗಾಬರಿ ಆಯ್ತು, ಆಶ್ಚರ್ಯ ಗಾಬರಿ ಎಲ್ಲ ಒಟ್ಟೊಟ್ಟಿಗೆ ಆಗ್ತಿದೆ. ಓಡಿ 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 ಬಂದ, ಅವ್ರ ಅಪ್ಪನ ಹತ್ರ ಓಡ್ಕೊಂಡ್ ಬಂದ ಮನೆಗೆ. ಬಂದ್ಬಿಟ್ಟು, ಅಪ್ಪ ಆ ಆಭರಣದ ಅಂಗಡಿಗೆ ಹೋಗಿದ್ದೆ, ಅಲ್ಲಿ ಒಬ್ಬ ತಾತ ತರ ಬಂದ್ರು, ಅವ್ರು ನನಗೆ ಎರಡು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು ಅಂತ ಹೇಳ್ದ. ಅವನ್ಗೆ ಫುಲ್ ಖುಷಿ, ಮಾತಾಡಕ್ ಆಗ್ತಾ ಇಲ್ಲ. ಎರಡು ಲಕ್ಷ ಕೊಡ್ತೀನಿ ಅಂದ್ರು ಅಂತ ಹೇಳ್ದ.
ನೋಡಿ. ಆವಾಗ ಅವರಪ್ಪ ಹೇಳ್ದ, ಮಗ್ನೆ ನೋಡು, ಇಲ್ಲೇ ನಿನ್ ಗೊತ್ತಾಯ್ತಾ, ಹರಳು ಅದೇ ಅಲ್ವಾ, ಸೇಮ್ ಇದೆ, ಅದೇ ಹರಳಿಗೆ ಬೆಲೆ ಯಾವ ತರ ಚೇಂಜ್ ಆಯ್ತು ನೋಡು. ಪೇಟೆಗೆ ಹೋದ್ರೆ ಹೆಂಗಾಯ್ತು, ಮ್ಯೂಸಿಯಂಗೆ ಹೋದ್ರೆ ಹೆಂಗಾಯ್ತು, ಆಭರಣದ ಅಂಗಡಿಗೆ ಹೋದ್ರೆ ಹೆಂಗಾಯ್ತು, ಗೊತ್ತಾಯ್ತಾ ನಿನ್ಗೆ? ಅದೇ ತರ ನಿನ್ ಬೆಲೆ, ನೀನು ನಿನ್ನ ಜೀವನದಲ್ಲಿ ಯಾರೊಟ್ಟಿಗೆ ಇರ್ತೀಯಾ, ಯಾರ ಸಹವಾಸದಲ್ಲಿ ಇರ್ತೀಯಾ, ಯಾರೊಟ್ಟಿಗೆ ನಿನ್ನ ಒಡನಾಟ ಇರುತ್ತೆ, ಎಂತಹ ಜಾಗದಲ್ಲಿ ನೀನ್ ನಿನ್ನ ಇಟ್ ಇಡ್ತೀಯಾ, ನಿನ್ನ ಮೌಲ್ಯ ಅಲ್ಲಿ ನಿರ್ಧಾರ ಆಗುತ್ತೆ ಕಣಪ್ಪ ಅಂತ ಹೇಳ್ದವ್ರಪ್ಪ. ಇದು ಕತೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಕೇಳಿ, ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಅದೇ ತರ ನಮ್ ಜೀವನದಲ್ಲೂ ನಮ್ಮ ಬೆಲೆ ಏನಿದೆ, ನಾವು ಎಂಥವರ ಮಧ್ಯೆ ಇರ್ತೀವಿ, ನಾವು ನಮ್ಮನ್ನ ಎಲ್ಲಿ ಯಾರ ಸಹವಾಸದ ಮಧ್ಯದಲ್ಲಿ ಇರ್ತೀವಿ, ನಾವು ಯಾರೊಟ್ಟಿಗೆ ಇರ್ತೀವಿ, ಅಲ್ಲಿ ನಮ್ಮ ಬೆಲೆ ಆ ತರ ಚೇಂಜ್ ಆಗ್ತಾ ಇರುತ್ತೆ. ನಾವೆಲ್ಲರೂ ಅಮೂಲ್ಯನೇ. ಈ ಭೂಮಿ ಮೇಲೆ ಯಾರೂ ನಿಷ್ಪ್ರಯೋಜಕ ಅಲ್ಲ. ಎಷ್ಟೋ ಸಾರಿ, ಸುಮಾರು ಸಾರಿ ನೋಡಿ, ಏನೋ ಒಂದು ಕೆಲ್ಸ ಆಗ್ಲಿಲ್ಲ ನಮ್ ಕಡೆಯಿಂದ, ಅಥವಾ ಯಾವ್ದೋ ಮಗು ಎಕ್ಸಾಮ್ ಅಲ್ಲಿ ಚೆನ್ನಾಗ್ ಮಾಡ್ಲಿಲ್ಲ, ಏನೋ ಸುಮಾರು ಕಾರಣಗಳಿರುತ್ತೆ, ಸುಮಾರು ದಿನನಿತ್ಯ ಡೈಲಿ ಬೇಸಿಸ್ ಮೇಲೆ ಏನಾದ್ರೂ ಇರುತ್ತೆ. ಆವಾಗ ಸಡನ್ ಆಗಿ ಈ ಒಂದು ಏನ್ ಮಾಡ್ತಾರೆ, ನಾನ್ ಈ ಭೂಮಿ ಮೇಲೆ ವ್ಯರ್ಥವಾಗಿದ್ದೀನಿ, ನನ್ನಿಂದ ಏನೂ ಪ್ರಯೋಜನ ಇಲ್ಲ, ನನ್ಗೇನು ಬೆಲೆನೇ ಇಲ್ಲ ಅಂತ ಎಲ್ಲ ಯೋಚನೆ ಮಾಡೋದೇ ಸಾಮಾನ್ಯ ಅಲ್ವಾ? ನಮ್ಮ ಭೂಮಿ ಮೇಲೆ ನಾವೆಲ್ಲರೂ ಯುನೀಕ್ ಆಗಿ ಇದ್ದೀವಿ, ನಾವೆಲ್ಲರೂ ಅಮೂಲ್ಯವಾಗಿದ್ದೀವಿ. ಸೊ ನಮ್ಮ ನಮ್ಮ ಬೆಲೆ ನಮಗೆ ಚೆನ್ನಾಗಿ ಗೊತ್ತಿರ್ಬೇಕು. ಇದಕ್ಕೊಂದು ಒಳ್ಳೆ ಉದಾಹರಣೆ ಕೊಡ್ಬೇಕು ಅಂದ್ರೆ ಸೂಜಿ ಮತ್ತೆ ಖಡ್ಗ ನೋಡಿ. ಸೂಜಿ ಚಿಕ್ಕದಲ್ಲ, ಖಡ್ಗನೂ ಚಿಕ್ಕದಲ್ಲ. ಸೂಜಿ ಎಷ್ಟಿದೆ? ಇಷ್ಟೇ ಇದೆ ಅಲ್ವಾ? ಸೂಜಿ ಕೆಲ್ಸ ಸೂಜಿಗೆನೆ ಅಲ್ವಾ? ಖಡ್ಗದ ಕೆಲ್ಸ ಖಡ್ಗಕ್ಕೆ. ಸೂಜಿ ತಗೊಂಡು ನಾವು ಯುದ್ಧಕ್ಕೆ ಹೋಗಕ್ಕಾಗತ್ಯೆ ಅಲ್ವಾ? ಆಗಲ್ಲ. ಹಾಗೆ ಖಡ್ಗ ತಗೊಂಡು ನಾವು ಬಟ್ಟೆ ಹೊಲಿಯಕ್ಕಾಗತ್ಯೆ? ನಮ್ಮ ಮಾನ ಮುಚ್ಚೋ ಬಟ್ಟೆನ ಸೂಜಿನೇ ಹೊಲಿಬೇಕು ಅಲ್ವಾ? ಸೂಜಿ ದಾರ, ಅಲ್ಲಿ ಖಡ್ಗ ಏನು ಪ್ರಯೋಜನ ಇಲ್ಲ. ಹಾಗೆ ಖಡ್ಗ ಅದರ ಜಾಗದಲ್ಲಿ ಅದಕ್ಕೆ ಮಹತ್ವ, ಸೂಜಿಗೆ ಅದರ ಜಾಗದಲ್ಲಿ ಅದಕ್ಕೆ ಮಹತ್ವ. ಯಾವುದೂ ಚಿಕ್ಕದಲ್ಲ. ಒಪ್ತೀರಾ ಇದಕ್ಕೆ? ನೀವೇನಂತೀರಾ? ಅದೇ ತರ ನಮ್ಮ ಮೌಲ್ಯ, ನಮ್ಮ ಬೆಲೆ ಏನಿದ್ರು ಅದೊಂದು ಸಾಂದರ್ಭಿಕ, ಸಬ್ಜೆಕ್ಟಿವ್ ಅಂತ ಏನ್ ಹೇಳ್ತೀವಿ, ಕಾಂಟೆಕ್ಚುಯಲ್ ಅಂತ ಏನ್ ಹೇಳ್ತೀವಿ, ಎಲ್ಲಾ ಇದ್ರಲ್ಲೂ ವೇರಿ ಆಗ್ತಾ ಇರುತ್ತೆ. ನೋಡಿ, ಲಾಜಿಕಲಿ ನೀವು ಕೆಲಸ ಮಾಡುವಂತ ನಿಮ್ಮ ಕಾಲೀಗ್ಸ್ ಮಧ್ಯ ನಿಮ್ಮ ಒಂದು ಈಕ್ವೇಶನ್ ಹೇಗಿರುತ್ತೆ, ಬಂಧು ಬಳಗದ ಜೊತೆ ಹೇಗಿರುತ್ತೆ, ಸ್ನೇಹಿತರ ಜೊತೆ ಹೇಗಿರುತ್ತೆ ಅಲ್ವಾ? ಸೊ ಹಾಗೇನೆ ನಮ್ಮ ಬೆಲೆ ನಾವೇ ನಿರ್ಧಾರ ಮಾಡೋದು, ಬೇರೆಯವರಿಗೆ ನಿರ್ಧಾರ ಮಾಡೋ ಅವಕಾಶ ಕೊಡೋದು ಬೇಡ. ಈ ಭೂಮಿ ಮೇಲಿರೋ ಎಲ್ರೂ ಅಮೂಲ್ಯ ಅಲ್ವಾ? ನೀವೇನಂತೀರಾ? ಈ ಕತೆ ನಿಮ್ಗೆ ಹೆಂಗನ್ಸ್ತು? ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.